ಕರಿಯತ್ತು ಕಾಳಿಂಗ ಬಿಳಿಯತ್ತು ಮಾಲಿಂಗ, ಕರಿಯತ್ತು ಕಾಳಿಂಗ ಬಿಳಿಯತ್ತು ಮಾಲಿಂಗ, ಸರದಾರ ನನ್ನೆತ್ತು ಸಾರಂಗ, ಸರದಾರ ನನ್ನೆತ್ತು ಸಾರಂಗ ಬರುವಾಗ ಸರ್ಕಾರವೆಲ್ಲ ನಡುಗೀತೋ, ಸರ್ಕಾರವೆಲ್ಲ ನಡುಗೀತೋ. ಕನ್ನಡದ ಜನಪ್ರಿಯ ಜನಪದ ಗೀತೆಯ ನೆನೆಸ್ಕೊಂಡಾಗೆಲ್ಲ ಇವತ್ತು ಕೇಳಿಬರ್ತಾ ಇರತಕ್ಕಂಥ ಜೋಡೆತ್ತುಗಳು ನೆನಪಾಗ್ತವೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚು ಚಾಲ್ತಿಲಿ ಈ ಜೋಡೆತ್ತು ಜೋರಾಗಿ ಓಡ್ತು. ಕನ್ನಡದ ರಾಕಿಂಗ್ ಸ್ಟಾರ್ ಯಶ್ ಮತ್ತು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಮಂಡ್ಯದ ಗಂಡು ಅಂಬರೀಷರ ಒಡತಿ ಸುಮಲತರ ಪರವಾಗಿ ಮೈ ನಡು ಬಗ್ಗಿಸಿ ಓಡಾಡಿ ಜೋಡೆತ್ತುಗಳೆಂದು ಕರೆಸಿಕೊಂಡರು. ಇದೀಗ ಮತ್ತೆ Karnataka ರಾಜಕೀಯದಲ್ಲಿ ಜೋಡೆತ್ತುಗಳ ಸುದ್ದಿ ಕೇಳಿ ಬರ್ತಿದೆ. ನುಡಿದಂತೆ ನಡೆದಿದ್ದೇವೆ ಎಂದು ಘೋಷಿಸಿಕೊಳ್ಳುವ ಸಿದ್ದು ಮತ್ತು ಡಿಕೆಶಿಗಳೇ ಇಂದಿನ ಜೋಡೆತ್ತುಗಳು. ನಾನು ಉಳಿಬೇಕಾದ್ರೆ ಗೆಲ್ಸಿ ಅಂತ ಮೈಸೂರಲ್ಲಿ ಭಾವುಕತೆಯ ಬಾಂಬ್ ಅನ್ನ ಸಿದ್ದು ಹಾಕಿದ್ರೆ, ನಾನು ಆಗ್ಬೇಕಾದ್ರೆ ಗೆಲ್ಸಿ ಅಂತ ಒಕ್ಕಲಿಗರ ಬೆಲ್ಟ್ನಲ್ಲಿ ಡಿಕೆಶಿ ದಾಳ ಉರುಳಿಸ್ತಾರೆ. ಒಟ್ಟಿನಲ್ಲಿ ಸಿಎಂ ಕುರ್ಚಿಗಾಗಿಯೇ ಎರಡೂ ಎತ್ತುಗಳು ಜೋಡೆತ್ತುಗಳಾಗಿವೆ ಅಂತ ಜನ ಮಾತನಾಡ್ತಾ ಇದ್ದಾರೆ. ಇವು Congress ಜೋಡೆತ್ತುಗಳು. ಇನ್ನು BJP ಜೋಡೆತ್ತುಗಳು, ಇಲ್ಲಿ ಅಪ್ಪ ಮಗನೇ ಜೋಡೆತ್ತುಗಳು. ವಯಸ್ಸಿನ ಕಾರಣದಿಂದ ಸಿಎಂ ಕುರ್ಚಿ ಕಳ್ಕೊಂಡ BSY ಮತ್ತು ವಯಸ್ಸಿನ ಕಾರಣವಾಗಿ BJP ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಜೋಡೆತ್ತುಗಳಾಗಿ ರಾಜ್ಯಾದ್ಯಂತ ಓಡಾಡ್ತಿದ್ದಾರೆ. ಇವರಿಗೂ ಅಳಿವು ಉಳಿವಿನ ಪ್ರಶ್ನೆ. BJP ಹೆಚ್ಚು ಗೆದ್ರೆ ವಿಜಯೇಂದ್ರ ಉಳ್ಕೋತಾರೆ. ಮತ್ತೆ ಇನ್ನೊಂದು ಜೋಡೆತ್ತಿದೆ, ಇದು ಮಣ್ಣಿನ ಮಕ್ಕಳ ಜೋಡೆತ್ತು. ಇಬ್ಬರು ಸಹಾಯಕರ ನೆರವಿನಿಂದ ಓಡಾಡ್ತಕ್ಕಂಥ ಮಾಜಿ ಪ್ರಧಾನಿ ದೇವೇಗೌಡರು ಮತ್ತು ಆಪರೇಷನ್ ಮಾಡಿಸ್ಕೊಂಡಿದ್ರು ಓಡಾಡ್ತಿರ್ತಕ್ಕಂಥ ಕುಮಾರಸ್ವಾಮಿಯವರೇ ಈ ಜೋಡೆತ್ತುಗಳು. ಸಿದ್ದು ಡಿಕೆಶಿಗಳ ಆಪರೇಷನ್ ನಡುವೆ ಮಣ್ಣಿನ ಮಕ್ಕಳ ಜೋಡೆತ್ತುವಿಗೂ ಇದು ಉಳಿವಿನ ಪ್ರಶ್ನೆ. ಇನ್ನೂ ಮತ್ತಷ್ಟು ಜೋಡೆತ್ತುಗಳು ಸಹ Karnataka ರಂಗದಲ್ಲಿವೆ. ಅವುಗಳನ್ನು ಮತ್ತು ಭಾರತದ ಜೋಡೆತ್ತುಗಳನ್ನು ಮುಂದಿನ ದಿನಗಳಲ್ಲಿ ಪರಿಚಯ ಮಾಡಿಕೊಳ್ಳೋಣ. ನಮಸ್ಕಾರ.